ನಮಸ್ತೆ ಗೆಳೆಯರೆ, ನಮ್ಮ ಭವ್ಯ ಭಾರತದ ಭೂ ಜಲ ವಾಯು ಸೇನೆಯ ಪ್ರತಿಯೊಬ್ಬ ಸೈನಿಕನಿಗೂ ಶಿರಸ ಮನಸ ಉಚಸ ಪಾದಾಭ್ಯಾಂ ಕರಾಭ್ಯಾಂ ಜಾನುಭ್ಯಾಂ ಪ್ರಣವ ಅಷ್ಟಾಂಗ ಉಚ್ಯತೆ. ಆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ನಮಿಸುತ್ತಾ ಈ ಲೈವ್ನ ನಮ್ಮ ದೇಶಕ್ಕಾಗಿ ಮಡಿದ ಆ ವೀರ ಸೈನಿಕರಿಗೆ ಅರ್ಪಣೆ ಮಾಡುತ್ತಿದ್ದೇವೆ. ಮಾನ್ಯ ಛತ್ರಪತಿ ಶಿವಾಜಿ ಮಹಾರಾಜರು, ಪರಮಪೂಜ್ಯ ಛತ್ರಪತಿ ಶಿವಾಜಿ ಮಹಾರಾಜರು, ಕ್ರಿಯಾ ಸಿದ್ಧಿ ಸತ್ವೇ ಭವತಿ ಭವತಾನ್ನೋಪಕರಣೆ, ಈ ಟೈಟಲ್ಲು ಬಂದಿರೋದು ಮೂರು ಜನರಿಗೆ ಮಾತ್ರ ನಮ್ಮ ದೇಶದಲ್ಲಿ. ಪರಮಪೂಜ್ಯ ವೇದವ್ಯಾಸರು, ಪರಮಪೂಜ್ಯ ಛತ್ರಪತಿ ಶಿವಾಜಿ ಮಹಾರಾಜರು. ಅವರು ಆಡಳಿತದಲ್ಲಿ ತಂದಿದ್ದು ಸಿವಿಲಿಯನ್ಸ್ ಕೂಡ ವಾರ್ಫೇರ್ಗೆ ರೆಡಿಯಾಗಿರ್ಬೇಕು, ಶಾಂತಿಯಿಂದ ಬಾಳುವ ಜನರು ಕೂಡ ಯುದ್ಧ ಕಾಲದಲ್ಲಿ ಸನ್ನದ್ಧರಾಗಬೇಕು, ಕಿಸಾನರು ಜವಾನರಾಗಬೇಕು, ಜವಾನರು ಕಿಸಾನರಾಗಬೇಕು ಅಂತ ಪ್ರತಿಯೊಬ್ಬ ಜವಾನನಿಗೂ ಜಮೀನು ಕೊಟ್ಟರು, ಪ್ರತಿಯೊಬ್ಬ ಕಿಸಾನನಿಗೂ ಆಯುಧ ಕೊಟ್ಟರು. ಅದನ್ನೇ ಬಳಸುತ್ತಿರುವುದು ಇಸ್ರೇಲ್. ಇಸ್ರೇಲಲ್ಲಿ ಪ್ರತಿಯೊಬ್ಬ ಸಿಟಿಸನ್ಗೂ ಜೀವನದಲ್ಲಿ ಒಂದು ವರ್ಷ ಆರ್ಮಿ ಟ್ರೈನಿಂಗ್ ತಗೊಳ್ಳೇಬೇಕಾಗಿದೆ. ಅದು ಆರ್ಮಿ ಆಗಲಿ, ನೇವಿ ಆಗಲಿ, ಏರ್ ಫೋರ್ಸ್ ಆಗಲಿ, ಕಂಪಲ್ಸರಿ. ಹೆಣ್ಣಾಗ್ಲಿ ಗಂಡಾಗ್ಲಿ ರೋಗಿಷ್ಠನಾಗ್ಲಿ ಅಂಗವೈಕಲ್ಯ ಇರಲಿ, ಕಂಪಲ್ಸರಿ ಟ್ರೈನಿಂಗ್ ತಗೋಬೇಕು. ಇದೇನು ಅವರೇ ಮಾಡಿದ್ದ ಅಂದ್ರೆ ಅವರು ಸಕ್ಸಸ್ಫುಲ್ ಮಾಡಿದ್ರು. ಆದ್ರೆ ಇದು ನಮ್ಮಲ್ಲೂ ಇತ್ತು. ಶಾಲಾ ಮಕ್ಕಳಿಗಾಗಿ ಸೇವಾದಳ, ಕಾಲೇಜು ಮಕ್ಕಳಿಗಾಗಿ ನ್ಯಾಷನಲ್ ಕ್ರೆಡಿಟ್ ಕಾರ್ಪ್ಸ್ NCC ಅಂತಿತ್ತು. ಅಲ್ಲಿ ನಮಗೆಲ್ಲ ಟ್ರೈನಿಂಗ್ ಕೊಡಲಾಯಿತು. ಆದರೂ ನಾವು ನಮ್ಮ ದೇಶದ ಪ್ರತಿಯೊಬ್ಬನಿಗೂ ಇದು ರೀಚ್ ಆಗಲಿಲ್ಲ. ಓದುವ ಮಕ್ಕಳಿಗೆ ಮಾತ್ರ ಸಿಕ್ತು, ಓದದ ಜನರಿಗೆ ಸಿಗಲಿಲ್ಲ. ಇದನ್ನು ಅರಿತು ನಾವು ಸನ್ನದ್ಧರಾಗಬೇಕು. ನಮ್ಮ ದೇಶ ಐಶ್ವರ್ಯವಂತರಾಗುವ ತನಕ, ನಮ್ಮ ದೇಶದ ಪ್ರತಿಯೊಬ್ಬ ಯೋಧನಾಗುವ ತನಕ ನಾವು ನಮ್ಮ ಸ್ವಇಚ್ಛೆಯಿಂದ ಆಯುಧವನ್ನು ಕಲಿಬೇಕು. ದಂಡಯುದ್ಧ, ನಿಯುದ್ಧ, ಕರಾಟೆ, ಕುನ್ಫು, ಕೇರಳದ ಅನೇಕ ಪಟ್ಟುಗಳು, ಕೇರಳದ ಅನೇಕ ಯುದ್ಧ ವಿದ್ಯೆಗಳು, ಶಸ್ತ್ರವಿದ್ಯೆಗಳು, ಶಾಸ್ತ್ರವಿದ್ಯೆಗಳು ಎಲ್ಲವನ್ನು ಕಲಿಬೇಕು. ಯಾವಾಗ ನಳಂದ ಯೂನಿವರ್ಸಿಟಿಯಲ್ಲಿ 10,000 ವಿದ್ಯಾರ್ಥಿಗಳು, 1,000 ಶಿಕ್ಷಕರು ಮತ್ತು 2,000 ಕೆಲಸದವರು, ಬರೀ 10 ಜನ ಬಕ್ತಿಯಾರ್ ಖಿಲ್ಜಿಯ ಕೈಯಿಂದ ಮರಣವನ್ನಪ್ಪಿದಾಗ ಶಸ್ತ್ರದ ಜೊತೆಗೆ ಶಾಸ್ತ್ರ ಕಲಿಯಬೇಕು ಎನ್ನುವ ವಿದ್ಯಾ ಆಲಯಗಳು ಆರಂಭವಾದವು ಭಾರತದಲ್ಲಿ. ಅಸ್ಸಾಮಿಂದ ಆರಂಭ ಆಯಿತು. ಪೃಥು ಆ ಬಕ್ತಿಯಾರ್ ಖಿಲ್ಜಿಯನ್ನ ಕೈಕಾಲುಗಳನ್ನ ಮುರಿದು, ಸೊಂಟ ಮುರಿದು ಹಿಮ್ಮೆಟ್ಟಿ ವಾಪಸ್ ಕಳಿಸ್ದ, ಮರಳಿ ಕಳಿಸ್ದ. ಅವನನ್ನ ಜೀವಂತ ಬೇಕು ಅಂತ ಬಿಟ್ಟ. ನಳಂದ ಯೂನಿವರ್ಸಿಟಿಯ ಒಂದು ಘೋರ ಕೃತ್ಯಕ್ಕೆ ರಿವೆಂಜ್ ಏನೋ ತಗೊಂಡ್ರು ಅಸ್ಸಾಮಿನ ರಾಜರು, ಕಾಮಾಖ್ಯ ದೇವಿಯ ಆಶೀರ್ವಾದದಿಂದ. ಆದ್ರೆ ಇಂದು ನಾವು ನಮ್ಮ ದೇಶವನ್ನ ಗಡಿಯಲ್ಲಿ ಕಾಯುವ ಸೈನಿಕರಿದ್ದಾರೆ. ಗಡಿಯ ಒಳಗೂ ತೊಂದರೆ ಆದ್ರೆ ನಮ್ಮನ್ನು ಕಾಪಾಡ್ತಾರೆ. ಚಂಡಮಾರುತ, ಭೂಕಂಪ, ಅಗ್ನಿ ಪರ್ವತ ಏನಾದರೂ ಸೈನಿಕರು ಕಾಪಾಡ್ತಾರೆ. ಹಾಗಂತ ಟೋಟಲ್ ಸೈನಿಕರಿಗೆ ಡಿಪೆಂಡ್ ಆಗೋ ಬದಲು ಹೊರಗಡೆ ಕೆಲಸ ಅವರೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ಒಳಗಡೆ ಕೂಡ ಯಾವ ಆತಂಕವಾದಿಗಳಿಂದ ಇವತ್ತು ಯುದ್ಧ ಆಯಿತು, ಅದೇ ಆತಂಕವಾದಿಗಳು ನಮ್ಮ ದೇಶದಲ್ಲೂ ಇರುವುದರಿಂದ ಇವಾಗ ನೋಡಿ, ಬಾಂಬೆಲಿ ಯಾವುದೋ ಡಿಮಾರ್ಟ್ ಅಲ್ಲಿ ಇಬ್ರು ಟೆರರಿಸ್ಟ್ ಸಿಕ್ಬಿಟ್ರು. ಈ ಟೆರರಿಸ್ಟ್ಗಳ ಬಗ್ಗೆ ನಿಮಗೆ ಗಮನ ಸಿಕ್ಕಾಗಲೆಲ್ಲ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಬೇಕು. ಹೆದರದೆ, ಅಯ್ಯೋ ಹೇಳ್ಬಿಟ್ರೆ ನಮ್ಗೆ ಏನಾಗ್ಬಿಡುತ್ತೋ ಅನ್ನೋದು ಹೆದರದೆ ಗುಮಾನಿ ಬಂದರೂ ತಿಳಿಸ್ಬೇಕು. ಯಾರು ನಿಮ್ಮನ್ನು ಅಪಾರ್ಥ ಮಾಡ್ಕೊಳ್ಳೋದಿಲ್ಲ. ಅಂತ ಪರಿಸ್ಥಿತಿ ಬಂದ್ರೆ ಹೋರಾಡಬೇಕು. ನಾವು ಕೂಡ ಸ್ವತಂತ್ರ ಸೈನಿಕರಾಗಬೇಕು. ಎಲ್ಲರೂ, ಹೆಣ್ಣು ಗಂಡು ಮಕ್ಕಳು ಮುದುಕರು, ಯಾರು ಭೇದ ಭಾವವಿಲ್ಲದೆ ಅಯ್ಯೋ ನಮ್ಮ ಕೈಲಾಗಲ್ಲ ಅಂತ ಹೆದರಬಾರ್ದು. ಓ, ಭಾರತದಲ್ಲಿ ಯುದ್ಧ ಬರುತ್ತೆ, ಯುದ್ಧ ನಡೀತಾ ಇದೆ, ನಾವು ಭಾರತದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ವಿ ಅನ್ನೋದು ಹೇಡಿತನ ಬಿಡಬೇಕು. ಯುದ್ಧ ಬಂದ್ರೆ ವಿದೇಶದಲ್ಲಿರೋ ಎಲ್ಲ ಭಾರತೀಯರು ನಾವು ನಮ್ಮ ಭಾರತಕ್ಕೆ ಬರ್ತೀವಿ. ದೀಪಾವಳಿ ಹಬ್ಬ ಡಮ್ಮಿ ಪಟಾಕಿಗಳು ಹೊಡೆಯೋದಿಲ್ಲ, ಭಾರತದಲ್ಲಿ ಇದ್ದು ನಾವು ಆ ಯುದ್ಧ ಸುಖವನ್ನ ಅನುಭವಿಸ್ತೀವಿ ಅನ್ನೋ ಧೈರ್ಯ ಪ್ರತಿಯೊಬ್ಬ ಭಾರತೀಯನಿಗೂ ಬರಬೇಕು. ಯುದ್ಧಕ್ಕೆ ಅಂಜಬಾರ್ದು. ಇದನ್ನ ಕಲ್ತ್ಕೋಬೇಕು ಗೆಳೆಯರೆ. ನಾವು ಮನೆಯಿಂದ ಹೊರಗೆ ಬಂದ್ರೆ ಆಕ್ಸಿಡೆಂಟಲ್ ಸಾಯ್ಬೋದು, ಮನೆ ಒಳಗಿದ್ರೆ ಧೂಲ ಬಿದ್ದು ಸಾಯ್ಬೋದು, ಹಾವು ಕಚ್ಚಿ ಸಾಯ್ಬೋದು. ಸಾವಿಗೆ ಅಂಜಿ ಹೀಗೆ ಟೆರರಿಸ್ಟ್ಗಳಿಗೆ ಅಂಜಿ ಕೂತ್ರೆ ವಿದೇಶಿ ಟೆರರಿಸ್ಟ್ ನಮ್ಮ ದೇಶದಲ್ಲಿ ಬಂದು ಈ ರೀತಿ ದಬ್ಬಾಳಿಕೆ ನಡೆಸೋದು ನಿಂತು ಹೋಗುತ್ತೆ. ಟೆರರಿಸ್ಟ್ಗಳಿಗೆ ನಾವು ಸಿಂಹ ಸ್ವಪ್ನ ಆಗಬೇಕು. ಅಯ್ಯೋ ಇವ್ರ ದೇಶದಲ್ಲಿ ನಡೆಯೋದಿಲ್ಲ ಟೆರರಿಸ್ಟ್ ಅಂತ. ಆ ಇಸ್ರೇಲ್ಗೆ ನಾವಿವತ್ತು ಕಂಪೇರ್ ಮಾಡ್ಕೋಬೇಕು. ಅದೇ ಇಸ್ರೇಲು ನಮ್ಮ ದೇಶದ ಶಿವಾಜಿ ಮಹಾರಾಜರ ಯುದ್ಧ ತಂತ್ರಗಳನ್ನ ಅನುಸರಿಸಿದ್ದಾರೆ. ಬ್ರಿಟಿಷರು ಅನುಸರಿಸಿದ್ರು ಶಿವಾಜಿ ಮಹಾರಾಜರ ಗುಣತಂತ್ರವನ್ನ. ನಾವು ನಮ್ಮ ದೇಶದಿಂದ ಹೊರಹೋದ ವಿದ್ಯೆಯನ್ನ ಮತ್ತೆ ಒಳಗೆ ಕಳಿಸ್ಕೊಳ್ಳೋ ಅಂತಹದ್ದಾಗಿದೆ. ನಾವು ಧೈರ್ಯದಿಂದ ಇಂಥ ಯುದ್ಧಗಳನ್ನು, ಓ ಇನ್ನೂ ಯುದ್ಧ ನಡಿಬೇಕಾಗಿತ್ತು ಅಂತ ದೊಡ್ಡವರ ನಿರ್ಧಾರಕ್ಕೆ ಅಡ್ಡ ಹೋಗೋದು. ಸೀಸ್ ಫೈರ್ ಮಾಡಿದ್ದಾರೆ ಅಂದ್ರೆ ಕಾರಣ ಇರುತ್ತೆ, ಅಲ್ಲೆಲ್ಲ ಫೈರ್ ಆಗೋಗಿರುತ್ತೆ. ಸೀಸ್ ಫೈರ್ ಮಾಡಿದ್ದಾರೆ ಅಂದ್ರೆ ಅವ್ರದ್ದು ಅನೇಕ ದೇಶದ ನಂಬಬೇಕು ನಾವು, ನಮ್ಮ ಅಡ್ಮಿನಿಸ್ಟ್ರೇಷನ್ನ, ನಮ್ಮ ಆರ್ಮಿಯನ್ನ. ಅವ್ರು ಏನ್ ನಿರ್ಧಾರ ತಗೊಂಡ್ರು ಅದನ್ನ ನಾವು ಗೌರವಿಸಬೇಕು. ಇಲ್ಲ ನಿಲ್ಲಿಸಬಾರ್ದಾಗಿತ್ತು ಅಂತ ಒಬ್ಬ ಮಾತಾಡಿದ್ರೆ ಇನ್ನೊಬ್ಬ ಅವ್ರಿಗೆ ಇಷ್ಟ ಬಂದಂಗೆ ಈ ಕೆಟ್ಟ ಗುಣಗಳನ್ನ ಬಿಡಬೇಕು. ನಾವು ನಂಬಬೇಕು. ನಾವೊಂದು ಅವರಿಗೆ ನಮ್ಮ ದೇಶ ಕೆಲಸ ಕೊಟ್ಟಿದೆ, ಅವರು ಪ್ರಾಮಾಣಿಕವಾಗಿ ತಮ್ಮ ಜೀವಗಳನ್ನ ಒತ್ತೆ ಇಟ್ಟು ಹೋರಾಡುವಾಗ ಅವ್ರನ್ನ ನಂಬಬೇಕು, ಸಂಪೂರ್ಣ ನಂಬಬೇಕು. ಅವ್ರು ಏನು ಯುದ್ಧದ ನಿರ್ಧಾರಗಳು ತಗೊಂಡ್ರು ನಾವು ನಂಬಬೇಕು. ಅವ್ರಿಗೆ ಹೆಗಲಾಗಬೇಕು, ಅವರಿಗೆ ಹಗಲಾಗಬೇಕು. ಇಷ್ಟ ಬಂದಂಗೆ ಮಾತನಾಡಬಾರ್ದು. ರಾಜಕಾರಣಿಗಳು ಕೂಡ ಇಷ್ಟ ಬಂದಂಗೆ ಮಾತನಾಡಬಾರ್ದು. ಯುದ್ಧದ ವಿಚಾರದಲ್ಲಿ ನಮ್ಮ ಪಕ್ಷ ವಿರೋಧ ಪಕ್ಷ ಅನ್ನೋದನ್ನ ಬಿಡಬೇಕು. ಒಬ್ಬೊಬ್ಬರಿಗೊಂದೊಂದು ನೀತಿ ಮಾತಾಡಬಾರ್ದು. ಸ್ಟಾರ್ಗಳು, ಪದ್ಮಶ್ರೀಗಳು, ಒಬ್ರಿಗಾದ್ರೆ ಪರಮವೀರ ಚಕ್ರಗಳು ಪಡೆಯೋದು ಅದೊಂದು ವೀರತ್ವ, ಅದಕ್ಕೆ ಮೀರಿದ ಸಾಧನೆ ಇಲ್ಲ. ವೀರಚಕ್ರ, ಪರಮವೀರ ಚಕ್ರ, ಎಂತಹ ಸಾಧನೆ ಇವೆಲ್ಲ. ಅಂತ ಸಾಧನೆ ಮಾಡಬೇಕು. ಅಂತ ಸಾಧನೆ ಮಾಡಿರೋರಿಗೆ ಕಾಲ್ ಮುಟ್ಟಬೇಕು. ಇದನ್ನೆಲ್ಲ ಕಲ್ತ್ಕೋಬೇಕು ಗೆಳೆಯರೆ. ದೇಶಭಕ್ತಿ ಭಾರತ ವಿಶ್ವಕ್ಕೆ ಕಲಿಸ್ತು. ವಿಶ್ವ ಎಲ್ಲ ಪೇಟ್ರಿಯಾಟಿಸಮ್ ಅಂತ ಕರೆದ್ರು, ಅಂದ್ರೆ ದೇಶ ಪ್ರೇಮ ಅನ್ನೋದನ್ನ ಕಲಿಸಿದ್ರು. ಆದ್ರೆ ವಿಶ್ವಕ್ಕೆ ಭಾರತ ದೇಶಕ್ಕೆ ಭಕ್ತಿ ಅಂತ ಕಲಿಸ್ತು. ದೇಶಭಕ್ತಿ ಅನ್ನೋ ಪದನ ರೂಢಿಸ್ತು. ದೇಶಭಕ್ತಿ ಅನ್ನೋದಕ್ಕೆ ಇಂಗ್ಲಿಷಲ್ಲಿ ಇನ್ನೊಂದು ಪದಾನೇ ಇಲ್ಲ, ಪರ್ಯಾಯ ಪದಾನೇ ಇಲ್ಲ ನೋಡಿ ಅಲ್ಲಿ. ಪೇಟ್ರಿಯಾಟಿಸಮ್ ಅಂತ ಕರೀತಾರೆ, ಅಂದ್ರೆ ದೇಶ ಪ್ರೇಮ. ದೇಶಭಕ್ತಿ ಅನ್ನೋ ಪದಕ್ಕೆ ಅವರಲ್ಲಿ ಪದಾನೇ ಇಲ್ಲ. ಕಂಟ್ರಿ ಅಡೋರ್ನೆಸ್ ಅನ್ಬೇಕು, ಆಗೋದಿಲ್ಲ, ಅದಕ್ಕೊಂದು ಪದಾನೇ ಇಲ್ಲ. ಅಷ್ಟು ಪವಿತ್ರ ನಮ್ಮ ದೇಶ, ದೇಹ, ದೇವ. ದೇಶನ ಇಷ್ಟಪಟ್ರೆ ನಿಮ್ ದೇಹ ಸುಂದರವಾಗುತ್ತಂತೆ. ಶಿವಾಜಿ ಮಹಾರಾಜರು, ಸಮರ್ಥ ರಾಮದಾಸರು ಹೇಳ್ತಾರೆ, ದೇಶನ ಇಷ್ಟಪಡೋರ ದೇಹ ತುಂಬಾ ಚೆನ್ನಾಗಿರುತ್ತೆ ನೋಡಿ ನೀವು ಬೇಕಾದ್ರೆ. ಅವರಲ್ಲಿ ದೇಹ ದಾರ್ಢ್ಯ ಬರುತ್ತೆ, ಜಿಮ್ ಮಾಡೋದು, ಫಿಟ್ನೆಸ್ ಆಗಿ ಇಟ್ಕೊಳ್ಳೋದು, ನೀಟಾಗಿರೋದು ಎಲ್ಲ ಬರುತ್ತೆ. ದೇಶ ಕನೆಕ್ಟಿವಿಟಿ ಬಿಟ್ವೀನ್ ಗಾಡ್ ಅಂಡ್ ನಮ್ಮ ದೇಹ, ದೇಹನ ಮತ್ತೆ ದೇಶನ, ದೇವಾನ ಕನೆಕ್ಟ್ ಮಾಡುತ್ತೆ ದೇಶ. ದೇಶಭಕ್ತಿ ಬಂದ್ಮೇಲೆ ಇರೋರಿಗೆ ದೈವಭಕ್ತಿ ಆಗ ಆಟೋಮೆಟಿಕ್ ಆಗಿ ಸಿಗುತ್ತೆ. ಯಾವ ತಪಸ್ಸು ಮಾಡಬೇಕಾಗಿಲ್ಲ, ಪೂಜೆ ಮಾಡಬೇಕಾಗಿಲ್ಲ. ಯುದ್ಧದಲ್ಲಿ ಮರಣಿಸಿದವನಿಗೆ ವೀರ ಸ್ವರ್ಗ ಅಂತ ಹೇಳುತ್ತೆ ಮಹಾಭಾರತ, ರಾಮಾಯಣ. ವೀರ ಸ್ವರ್ಗ ಅಷ್ಟೇ. ಅವನು ಯುದ್ಧದಲ್ಲಿ ಮರಣಿಸಿದರೆ ಅವನು ಯಾವ ತಪಸ್ಸು ಮಾಡಬೇಕಾಗಿಲ್ಲ, ಅವನು ಯಾವ ಪೂಜೆ ಪುನಸ್ಕಾರಗಳು ಮಾಡಬೇಕಾಗಿಲ್ಲ, ಸೀದಾ ವೀರ ಸ್ವರ್ಗ ಸಿಗುತ್ತೆ ಅವನಿಗೆ. ಅದರಿಂದ ಇಂತಹ ಯುದ್ಧದ ಸಮಯದಲ್ಲಿ ನಾನು ಇದ್ದೆ ಈ ದೇಶದಲ್ಲಿ ಅನ್ನುವುದು ಕೂಡ ಗೌರವ. ಪ್ರತಿ ಶಾಂತಿಯ ಹಿಂದೆ ಯುದ್ಧ ಇರುತ್ತೆ, ಪ್ರತಿ ಯುದ್ಧದ ಹಿಂದೆ ಶಾಂತಿ ಇರುತ್ತೆ. ಯುದ್ಧ ಶಾಂತಿಗಳು ಹಗಲು ರಾತ್ರಿಗಳು ಇದ್ದ ಹಾಗೆ. ದಯವಿಟ್ಟು ನಿಮ್ಮಲ್ಲಿ ಕೇಳುವುದಿಷ್ಟೇ, ನಮ್ಮ ಧ್ಯೇಯ, ನಮ್ಮ ಇರುವು, ನಮ್ಮ ಕೆಲಸ ದೇಶಕ್ಕೆ ಬೇಕಾಗಿದೆ. ಏನದು ಅಂದ್ರೆ, ನಮ್ಮ ಕಣ್ಣು ದೇಶದ ಭಕ್ತಿಯ ಸಮಯದಲ್ಲಿ, ದೇಶದ ಯುದ್ಧದ ಸಮಯದಲ್ಲಿ ತೀಕ್ಷ್ಣವಾಗಿರ್ಬೇಕು, ಕಿವಿಗಳು ತೀಕ್ಷ್ಣವಾಗಿರ್ಬೇಕು, ಅಬ್ಸರ್ವ್ ಮಾಡ್ತಾ ಇರಬೇಕು, ಧೈರ್ಯವಾಗಿ ಎಲ್ಲ ಕಡೆ ನುಗ್ಗಬೇಕು. ಎಲ್ಲೆಲ್ಲಿ ಏನು ದೇಶ ವಿರೋಧಿ ಆಕ್ಟಿವಿಟಿಗಳಿದೆಯೋ ಅದನ್ನೆಲ್ಲ ಎಳೆದು ಹೊರಗೆ ತರಬೇಕು. ಧೈರ್ಯವಾಗಿ ವಿದೇಶಗಳು, ನಮ್ಮ ವಿರೋಧ ದೇಶಗಳನ್ನ ಹೊಗಳುವವರನ್ನ, ನಮ್ಮ ದೇಶವನ್ನ ತೆಗಳುವವರನ್ನ ಆಚೆಗೆಳಿಬೇಕು. ಅವರಿಗೆ ದೇಶಭಕ್ತಿಯ ಪರಿಚಯ ಮಾಡಿಸ್ಬೇಕು. ಕ್ರೌರ್ಯ ಬೇಡ, ದ್ವೇಷ ಬೇಡ, ದ್ವೇಷ ಬೇಡ. ಅವರಲ್ಲಿರುವ ತಪ್ಪನ್ನ ತಿದ್ದಬೇಕು. ಅದಕ್ಕೆ ತಗ್ಗಟ್ಟಾಗಿ ಗೌರ್ಮೆಂಟ್ ಪನಿಷ್ಮೆಂಟ್ಸ್ಗೆ ಕೊಡಬೇಕು, ಸರ್ಕಾರಕ್ಕೆ ಒಪ್ಪಿಸ್ಬೇಕು, ಪೊಲೀಸ್ಗೆ ಒಪ್ಪಿಸ್ಬೇಕು. ಧೈರ್ಯ ಇರಬೇಕು. ದೇಶಕ್ಕೆ ವಿರೋಧ ಮಾಡೋರ್ಗೆ ಅವನಿಗೆ ಎಂತಹ ವಿಕೃತಿ ಅದು. ನಮ್ಮ ದೇಶದಲ್ಲಿದ್ದು ವಿದೇಶಕ್ಕೆ ಜೈ ಎನ್ನುವವರನ್ನ ನಾವು ಕ್ಷಮಿಸಬಾರ್ದು. ಅಂಥವ್ರನ್ನ ಹುಡುಕಿ ಹುಡುಕಿ ತೆಗಿಬೇಕು. ಯುದ್ಧ ಅಂದ್ರೆ ಬರೀ ಹೊರಗಡೆ ಮಾಡೋದೊಂದೇ ಅಲ್ಲ, ಅದನ್ನು ಟಿವಿಗಳಲ್ಲಿ ನೋಡೋದೊಂದೇ ಅಲ್ಲ. ನಾವು ಯುದ್ಧ ಸನ್ನದ್ಧರಾಗಬೇಕು. ನಾವು ಸಂಪೂರ್ಣ ಯುದ್ಧ ಸನ್ನದ್ಧರಾಗಿರ್ಬೇಕು. ಎಲ್ಲರೂ ಯಾವಾಗ್ಲೂ ಅಲರ್ಟ್ ಆಗಿರ್ಬೇಕು. ನಮ್ಗೆ ಯಾಕೆ ಅಂತಿರಬಾರ್ದು. ದೇಶಭಕ್ತಿ ಇಲ್ಲದೆ ಇರೋರ ಸ್ನೇಹ ಮಾಡಬಾರ್ದು, ಗೊತ್ತಾ ನಿಮ್ಗೆ? ದೇಶಕ್ಕೆ ವಿರೋಧ ಸ್ವಲ್ಪ ಮಾತಾಡಿದ್ರು ಅಂತವ್ರ ಸ್ನೇಹ ಮಾಡಬಾರ್ದು.
ದೇಶಭಕ್ತಿ ಅನ್ನೋ ಮಾತು ಬರದೇ ಇರೋರ ಹತ್ರ ಸ್ನೇಹ ಮಾಡಬಾರ್ದು. ದೇಶಭಕ್ತಿಲಿ ಇನ್ನೇನೇನು ಬರುತ್ತೆ ಅಂದ್ರೆ ವೃಕ್ಷ ರಕ್ಷ, ಪ್ರಕೃತಿಯನ್ನ ರಕ್ಷಿಸುವುದು, ಮರಗಿಡಗಳನ್ನ ರಕ್ಷಿಸುವುದು, ಪಕ್ಷಿ ರಕ್ಷ, ಪಕ್ಷಿಗಳನ್ನ ರಕ್ಷಿಸುವುದು, ಪ್ರಾಣಿ ರಕ್ಷ, ಪ್ರಾಣಿಗಳನ್ನ ರಕ್ಷಿಸುವುದು, ಉರಗ ರಕ್ಷ, ಹಾವುಗಳನ್ನ ರಕ್ಷಿಸುವುದು, ಪರಿಸರ ರಕ್ಷ, ನಿಮ್ಮ ಪರೋಪಕಾರ ದೇಶಭಕ್ತಿಲಿ ಬರುತ್ತೆ. ಪಕ್ಕದ ಮನೆಯವ್ರನ್ನ ರಕ್ಷಿಸೋದು, ಎದುರು ಮನೆಯವ್ರನ್ನ ರಕ್ಷಿಸೋದು, ಇವೆಲ್ಲ ದೇಶಭಕ್ತಿ ಆಗುತ್ತೆ. ನಮ್ಗೆ ಯಾಕೆ ಅಂತ ಕೂರುವುದಲ್ಲ. ಸ್ತ್ರೀ ರಕ್ಷಾ, ಹೆಣ್ಣುಗಳನ್ನ ರಕ್ಷಿಸುವುದು. ಅಂದ ಹಾಗೆ ನೋಡಿ, ನಾವು ಜೂಜು ವಿರುದ್ಧ ಹೋರಾಡುವುದು ದೇಶಭಕ್ತಿ ಅದು. ನಮ್ಮ ಜೂಜು ವಿರುದ್ಧ ಹೋರಾಟದಲ್ಲಿ ಒಬ್ಬ ಮನೆಗೆ ನುಗ್ಗಿದ್ದ ಕಿಚ್ಚ ಸುದೀಪನ ಅಭಿಮಾನಿ. ಅವನು ಕಿಚ್ಚ ಸುದೀಪನ ಹೆಸರು ಹೇಳ್ಕೊಂಡು ಬಂದಿದ್ದ. ಸುದೀಪ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿದ್ದ. ಯಾಕಂದ್ರೆ ಅವನ ಹತ್ರ ಇಂದಿಗೂ ಕೆಲಸ ಮಾಡ್ತಾ ಇರೋ ಅವನ ಲೆಫ್ಟಿನೆಂಟ್ ಆಗಿ ಅವನ ಬಲಗೈ ಬಂಟನಾಗಿರುವಂತಹ ನವೀನ್ ಗೌಡ ಆವತ್ತಿನ ಆ ಅಟ್ಯಾಕ್ ಅಲ್ಲಿದ್ದ. ಸರಿಯಾದವನಾಗಿದ್ರೆ ಕಿಚ್ಚ ಸುದೀಪ ಆ ಅಟ್ಯಾಕಲ್ಲಿ ಬಂದವ್ರನ್ನೆಲ್ಲ ದೂರ ಮಾಡ್ಬೋದಾಗಿತ್ತು, ಹತ್ರ ಇಟ್ಕೊಂಡು ಓಡಾಡ್ದ. ನೋಡಿ, ದೇವರ ಲೆಕ್ಕಾಚಾರ, 4-5 ವರ್ಷ ಆಯ್ತು, 3-4 ವರ್ಷ ಆಯ್ತು, ಅವರೆಲ್ಲ ಕೋರ್ಟ್ ಅಲ್ಲಿತಾ ಇದ್ದಾರೆ. ಆದ್ರೆ ಅವನು ಇತ್ತೀಚೆಗೆ ವೈರಲ್ ಆಗಿರೋ ವಿಡಿಯೋದಲ್ಲಿ ಅವನೊಬ್ಬ ಒಂದು ಹೆಣ್ಣ ನಿಂದಕನಾಗಿ ಸ್ವಂತ ಮಡದಿಯನ್ನ ಶೋಷಣೆ ಮಾಡಿ ಸಿಕ್ಕ ಹಾಕೊಂಡಿದ್ದಾನೆ. ಅವನು ನಮ್ಮ ಜೊತೆ ಕೋರ್ಟಲ್ಲಿ ಬಂದು ನಿಂತ್ಕೋತಿದ್ದ ಆ ಒಂದು ಅಪರಾಧಿಯ ಸ್ಥಾನದಲ್ಲಿ. ಅವನಿಗೆ ದೇಶ ಶಿಕ್ಷೆ ಕೊಡೋದೊಂದು ಕಡೆ ಇರಲಿ, ದೇವ ಕೂಡ ಶಿಕ್ಷೆ ಕೊಡ್ತಾ ಇದ್ದಾನೆ. ಇವರೆಲ್ಲ ಆತಂಕ ಕ್ರಿಯೇಟ್ ಮಾಡಿದ್ದ ಅವತ್ತು, ಯಾಕೆ ಜೂಜು ವಿರುದ್ಧ ಹೋರಾಡಿದ್ದಕ್ಕೆ ಒಂದು ರೀತಿಯ ಆತಂಕನೇ ಅವತ್ತು. ಮನೆಗೆ ನುಗ್ಗಿ, ಹೆಣ್ಣು ಮಕ್ಕಳಿರೋ ಮನೆಗೆ ನುಗ್ಗಿ ದಾಂಧಲೆ ಮಾಡಿದ್ದು ಆತಂಕ ಅದು. ಅದನ್ನು ಆತಂಕವಾದ ಅಂತಾನೆ ಕರೀತಾರೆ. ಆತಂಕವಾದ ಯಾರೇ ಮಾಡಿದ್ರು ತಪ್ಪದು. ಸರಿಯಾದ ಅವನು ನಟ ಆಗಿದ್ರೆ ಇದು ತಪ್ಪು ಅಂತ ಖಂಡಿಸ್ತಾ ಇದ್ದ ಅವನು. ಆಚೆನೂ ಬರ್ಲಿಲ್ಲ, ಬಾಲ ಮುದ್ರಕೊಂಡು ಒಳಗಡೆ ಇದ್ದ. ಈಗಲೂ ಅಷ್ಟೇ, ಇಷ್ಟೆಲ್ಲ ಆದ್ರೂ ಮರ್ತಾ ಇಲ್ಲ. ತಮ್ಮ ಹೆಸರನ್ನ ಯೂಸ್ ಮಾಡಿಕೊಂಡು ಅವನು ಯಾರೇ ಕ್ರಿಮಿನಲ್ ತಪ್ಪು ಮಾಡಿದ್ರು ನಾವು ಖಂಡಿಸ್ಬೇಕಿದೆ. ಅದು ಖಂಡಿಸ್ಲಿಲ್ಲ ಅಂತ ಅವ್ರಿಗೆ ಹಿಂದೆ ಅಂದಿನ CM support ಮಾಡಿದ. ಆ CM ಕೂಡ ಇವತ್ತು ಪದವಿ ಭ್ರಷ್ಟನಾಗ್ಬಿಟ್ಟ. ಅಂತ ಅವರ ಹಿಂದೆ police officer, senior police officer ಒಬ್ರು ಸಪೋರ್ಟ್ ಮಾಡಿದ್ರು. ಯಾಕಂದ್ರೆ ನಮ್ಮ ಒಂದು FIR ನ ಸ್ವೀಕರಿಸಲೇ ಇಲ್ಲ.
ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ರು. ಅವರು ಸಫರ್ ಆದ್ರು. ಅದು ಯಾರು ಕೊಟ್ಟಿದ್ದು? ದೇವ ಕೊಟ್ಟ ಶ್ರಾಪ ಅದು. ಮತ್ತೆ ಎಂದಿಗೂ CM ಆಗ್ಲಾರ ಆವತ್ತಿನ CM. ಆವತ್ತು ಮಾಡಿದ ತಪ್ಪಿಗೆ ಇನ್ನೆಂದಿಗೂ CM ಆಗ್ಲಾರ. ಅದು ದೇವ ಕೊಟ್ಟ ಪನಿಷ್ಮೆಂಟ್. ಸ್ವಂತ ಮಗ ತಪ್ಪು ಮಾಡಿದ್ರು ಶಿಕ್ಷಿಸಬೇಕು CM ಆದವನು. ಆ ಕತ್ತಿನ ಮೇಲೆ ಕತ್ತಿ ಇಟ್ಟರು ಕೆಟ್ಟವರಿಗೆ ಸಪೋರ್ಟ್ ಮಾಡಬಾರ್ದು. ಕತ್ತಿನ ಮೇಲೆ ಕತ್ತಿ ಇಟ್ಟರು ಒಳ್ಳೆಯವರಿಗೆ ಸಪೋರ್ಟ್ ಮಾಡೋದನ್ನ ಬಿಡಬಾರ್ದು. ಅಕರ್ತವ್ಯಂ ನ ಕರ್ತವ್ಯಂ ಪ್ರಾಣೈಕಂಠ ಗತೈರಪಿ, ಕರ್ತವ್ಯಮೇವ ಕರ್ತವ್ಯಂ ಪ್ರಾಣೈಕಂಠ ಗತೈರಪಿ. ಹೀಗಿರ್ಬೇಕು. ಒಂದು ಚರ್ಮದ ಒಂದು ಲೇಯರ್ ಸುಲಿದ್ರೆ ಬದುಕೋಬಹುದು, ಮತ್ತೊಂದು ಲೇಯರ್ ಸುರಿದ್ರೆ ರಕ್ತ ಬರುತ್ತೆ, ಮತ್ತೊಂದು ಲೇಯರ್ ಸುರಿದ್ರೆ ಸೆಪ್ಟಿಕ್ ಆಗಿ ಲೀಕ್, ಕ್ರೌರ್ಯ, ಅದು ಕೀವು ಬರುತ್ತೆ. ಹಾಗೆ ಇವರು ದೇಶದ ಲಾ ಅಂಡ್ ಆರ್ಡರ್ನ ಯಾವ ಲೆವೆಲ್ಗಾದ್ರೂ ಕೊಯ್ದಾಕ್ಬಿಡ್ತಾರೆ. ಅದರ ಪರಿಣಾಮ ಆವತ್ತಿನ ಇನ್ಸ್ಪೆಕ್ಟರ್ ಇವತ್ತು ವಿಲವಿಲ ಅಲೆದಾಡ್ತಾ ಇದ್ದಾನೆ. ತಪ್ಪು ಮಾಡಿದ ವ್ಯಕ್ತಿ ಶಿಕ್ಷೆ ಪಡೆಯುವ ಹಾಗೆ ವಿದ್ಯುದಾಲಿಂಗನಕ್ಕೆ ಸಿಕ್ಕಿ ಸತ್ತಿತು ಕಾಗೆ. ಇವರು ಅದರ ಫಲ ಅನುಭವಿಸ್ತಾರೆ. ಸುಮ್ಮನೆ ಇನ್ಫ್ಲೂಯೆನ್ಸ್ ಇಲ್ಲದೆ ಇರೋರು ಅಂತ ತಿಳ್ಕೊಂಡು ತುಳಿತಾರಲ್ಲ, ಅವರೆಲ್ಲ ಭಗವಂತನ ಇನ್ಫ್ಲೂಯೆನ್ಸ್ಗೆ ಸಿಕ್ಕಿ ವಿಲವಿಲ ಒದ್ದಾಡಿ ಹೋಗ್ಬಿಡ್ತಾರೆ. ನಾವ್ಯಾರು ಹಿಡಿದೇ ಇದ್ರೂ ಆತಂಕವಾದಿಗಳಿಗೆ ಶಿಕ್ಷೆ ದೇವರಿಂದ ಇದ್ದೇ ಇದೆ. ಹಾಗಂತ ದೇವರು ನಮ್ಮನ್ನ ಮೇಲಕ್ಕೋದ್ರೆ, ಏಯ್ ಹೇಡಿ, ನನ್ನ ಕೆಲಸ ನಾನು ಮಾಡಿದೆ, ನೀನೇನೋ ಲೇ ಹೇಡಿ ತರ ನಿನ್ ಮುಂದೆ ಆತಂಕವಾದಿ ನಡೀತಾ ಇದ್ರು, ಆತಂಕವಾದ ನಡೀತಾ ಇದ್ರು ನೋಡ್ಕೊಂಡು ಸುಮ್ಮನೆ ಇದೆಯಲ್ಲೋ ಹೇಡಿ ಅಂದಾಗ ನಿಮ್ ತಲೆ ತಗ್ಗಿಸ್ಕೋಬೇಕಾಗತ್ತೆ ದೇವ್ರ ಹತ್ರ. ದೇವರ ಮುಂದೆ ಹೇಡಿ ಆಗ್ಬೇಕಾಗತ್ತೆ. ಅದಕ್ಕೆ ಹೋರಾಡಬೇಕು, ಹೋರಾಡಬೇಕು. ನನ್ನ ಮನಸ್ಸಿಗೆ ಅನ್ಸಿದ್ದು ಮಾತಾಡಿದ್ದೀನಿ, ತಪ್ಪುಗಳನ್ನ ಕ್ಷಮಿಸಿ, ಮನ್ನಿಸಿ. ಮತ್ತೊಮ್ಮೆ ನಮ್ಮ ದೇಶಕ್ಕಾಗಿ ವೀರ ಮರಣವನ್ನಪ್ಪಿದ, ದೇಶಕ್ಕೋಸ್ಕರ ಮರಣ ಅಂದ್ರೆ ಸದಾ ಶಿವನ ಚರಣ ಕಣ್ರಿ. ಸಾವಿಗಂಜಿದ ವೀರಂಗೆ ಶತ್ರುನ್ ಸಾಯಿಸೋ ಹಕ್ಕೈತೆ. ಆ ವೀರ ಯೋಧರಿಗೆ ಅಡಿಗಳಿಗೆ ಮುಡಿಯಿಡುತ್ತ ಆ ಪಾದಾರವಿಂದಗಳಿಗೆ ಹಣೆಯನ್ನ ಹಚ್ಚಿ ಧನ್ಯವಾದ. Ahoratra.